ಟೀನು ತರಾನೇ ಇರುವ ಇನ್ನೊಂದು ಪಕ್ಷಿ ಇತ್ತು. ಅದರ ಹೆಸರು ಮಿನ್ನು. ಆದ್ರೆ ಅದರ ಸ್ವಭಾವ ಟೀನು ಸ್ವಭಾವಕ್ಕೆ ಆಪೋಸಿಟ್ ಆಗಿತ್ತು. ಅದು ಕಾಡಲ್ಲಿರುವ ಎಲ್ಲಾ ಜಂತುಗಳನ್ನ ಪಾಪ ತುಂಬಾ ಹಿಂಸೆ ಕೊಡ್ತಿತ್ತು. ಅದು ನಂಬರ್ 1 ಸೋಂಬೇರಿ ಆಗಿತ್ತು. ಮತ್ತೆ ಬೇರೆ ಪಕ್ಷಿಗಳ ಆಹಾರವನ್ನು ಕಳ್ತನ ಮಾಡ್ಕೊಂಡು ತಿಂತಿತ್ತು. ಶೇರ್ ಖಾನ್ ಹದ್ದುಗೆ ಅದನ್ನ ಹಿಡ್ಕೊಳ್ಳೋ ಜವಾಬ್ದಾರಿಯನ್ನು ಕೊಟ್ಟಿತ್ತು. ಅದ್ರಿಂದ ಹದ್ದು ಅದರ ಹಿಂದ್ಗಡೆನೆ ಹೋಗ್ತಾ ಇತ್ತು. ಅಯ್ಯೋ ದೇವ್ರೆ, ಹದ್ದು!
ಇವತ್ ನಾ ನಿನ್ನನ್ ಬಿಡಲ್ಲ.
ನಿನಗ್ ಧೈರ್ಯ ಇದ್ರೆ ನನ್ನ ಹಿಡ್ಕೊಂಡ್ ತೋರ್ಸು. ಮೀನು ಚಿಕ್ಕದಾಗಿತ್ತು, ಆದ್ರಿಂದ ಅದು ಮರಗಳ ಕೆಳಗಡೆ ಹಲ್ಲು ಇಲ್ಲು ಅಂತ ಬಚ್ಚಿಟ್ಕೊಂಡು ಹದ್ದುಗೆ ಆಟ ಆಡಿಸ್ತಿತ್ತು. ಅದೇ ಸಮಯದಲ್ಲಿ ಟೀನು ಕೂಡ ಆಹಾರವನ್ನು ಹುಡುಕ್ತಾ ಆ ಕಡೆ ಬರುತ್ತೆ. ಹದ್ದು ಟೀನುನ ಮೀನು ಅಂತ ಅನ್ಕೊಂಡು ಅದರ ಕಾಲುಗಳಲ್ಲಿ ಹಿಡ್ಕೊಳ್ಳುತ್ತೆ. ಅರೆ ಅರೆ, ಯಾರ್ ನೀವು? ನನ್ನನ್ ಯಾಕ್ ನೀನ್ ಹಿಂಗ್ ಹಿಡ್ಕೊಂಡಿದೀಯಾ?
ನಿನ್ನ ಕತೆ ಮುಗೀತು ಮೀನು, ನಡಿ ಶೇರ್ಖಾನ್ ಹತ್ರ.
ಅದು ಕಾಲಲ್ಲಿ ಅದನ್ನ ಹಿಡ್ಕೊಂಡು ಅಲ್ಲಿಂದ ಹೋಗ್ಬಿಡುತ್ತೆ. <laughs>